ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇವಂತಿಕಾ. ನಾನು ಸೀನಿಯರ್ ಸಿ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ. ನಾನು ಈ ದಿನ ಒನಕೆ ಓಬವ್ವ ಪಾತ್ರದಲ್ಲಿ ಬಂದಿದ್ದೇನೆ. ನನ್ನ ಪತಿಗೆ ಊಟಕ್ಕೆ ಕೊಟ್ಟು ನೀರನ್ನು ಕೊಡಲು ಮರೆತಿದ್ದೇನೆ. ನಾನೀಗ ನೀರನ್ನು ತರಲು ಹೋಗುತ್ತಿದ್ದೇನೆ. ಏನಿದು ಪಿಸಿ ಮಾತು ಕೇಳುತ್ತಿದೆ ಅಲ್ಲ? ಓಹೋ, ಹೈದರಾಲಿಯ ಸೈನ್ಯ ನಮ್ಮ ಕೋಟೆಯನ್ನು ಗುಪ್ತ ಮಾರ್ಗದಿಂದ ನುಸುಳಿ ಬರಲು ಪ್ರಯತ್ನಿಸುತ್ತಿದೆ. ರಣಕಾಳ ಊದಬೇಕಾದ ನನ್ನ ಪತಿಯು ಊಟಕ್ಕೆ ಕೂತಿದ್ದಾರೆ. ಹಾ, ನಾನೇ ಇವರಿಗೆ ಪಾಠ ಕಲಿಸುವೆ. ರಣಕಾಳೆ ಊದಿ ಶತ್ರುಗಳ ಶಿರವನ್ನು ಕೊಲ್ಲಾಡಿ ದುರ್ಗದ ದೇವಿಗೆ ಬಲಿ ಕೊಡುವೆ. ಜೈ ಉಚ್ಚಂಗಿ. ಜೈ ಜೈ ಏಕನಾಥ.